G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಶಿಕ್ಷೆ ಆಗ್ಬೇಕು. ಅಕಸ್ಮಾತ್ ಆಗಿ ಅದನ್ನೇನಾದ್ರು ದಾರಿ ತಪ್ಪಿಸಿ ನನ್ನ ಮಗಳ ಮೇಲೆ ಏನಾದ್ರೂ ಅಪವಾದ ಹೊರಿಸಿದ್ರೆ ಅಥವಾ ನನ್ನ ಮಗಳದೇ ತಪ್ಪಿದೆ ಅಂತಕ್ಕಂಥ ಮಾತನ್ನ ಸರ್ಕಾರ ಹೇಳಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಸ್ಪಷ್ಟವಾದಂತ ಉತ್ತರವನ್ನ ನೇಹಾಳ್ ತಂದೆ ಕೊಟ್ಟಿದ್ದಾರೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಾಲಯದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹತ್ಯೆ ಖಂಡಿಸಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಮುಜರಾಯಿ ಇಲಾಖೆಯ ಮಾಜಿ ಸಚಿವರು, ನಿಪ್ಪಾಣಿ ಕ್ಷೇತ್ರದ ಜನಪ್ರಿಯ ಶಾಸಕಿಯಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಪತ್ರಿಕಾಗೋಷ್ಠಿ ನಡೆಸಿದರು.
ಹಾಗಾಗಿ ಇವತ್ತು ಏನೇ ಆದ್ರೂ ಕೂಡ ಆ ತಂದೆಯನ್ನು ಕೂಡ ಅವರು ಕಾಂಗ್ರೆಸ್ ಪಾರ್ಟಿಯವ್ರದ್ದೇ ಒಬ್ಬ ಜನಪ್ರತಿನಿಧಿ, ಅವರು ಕೂಡ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ ಇವತ್ತು ಆ, ನೀವು ಹೇಳಿದ ರೀತಿಯಲ್ಲಿ ನಮ್ಮ ಗೃಹ ಸಚಿವರು ಕೂಡ ದಾರಿ ತಪ್ಪಿಸುವಂತ ಕಾರ್ಯ ಮಾಡಬಾರ್ದು.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಅಧಿಕೃತ ಅಭ್ಯರ್ಥಿಯಾದ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಜಿಗೌಡ, ಬೆಳಗಾವಿ ವಿಭಾಗ ಪ್ರಭಾರಿಗಳಾದ ಶ್ರೀ ಚಂದ್ರಶೇಖರ ಕವಟಗಿ,
ಮಾಡಿದ್ರೆ ಅದಕ್ಕೆ ಯಾರು ಕೂಡ ಕರ್ನಾಟಕದ ಜನ ಸುಮ್ಮನೆ ಇರಲ್ಲ.
ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಶಾಂಭವಿ ಅಶ್ವತ್ಥಪುರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಮೃತ ಕುಲಕರ್ಣಿ, ಮಾಧ್ಯಮ ಪ್ರಮುಖರಾದ ಅಪ್ಪಸಾಹೇಬ್ ಚೌಗಲ, ಜಿಲ್ಲಾ ವಕ್ತಾರರಾದ ಶ್ರೀ ಗೋಪಾಲ ಚನ್ನಗೌಡ್ರ, ಮಾಧ್ಯಮ ಸಹ ಪ್ರಾಮುಖ
ಆ ನೇಹಾಳ ತಂದೆನೇ ಸ್ಪಷ್ಟವಾಗಿ ಈ ರೀತಿ ಸಂಶಯದ ಜೊತೆಗೆ ವಿದ್ಯಾನಿಧಿಯನ್ನ ವಾಪಸ್ ತಗೊಂಡ್ರು. ಹಾಗಾಗಿ ರೈತರ ಅಲ್ಲಿ ಬಾಳ್ವೆಗೂ ಕೂಡ ಗ್ಯಾರಂಟಿ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಹಾಗಾಗಿ ಆ ನೇಹ ಅಂತಕ್ಕಂಥ ನಿಜವಾಗ್ಲೂ ಕೂಡ ಮನೆಯಲ್ಲಿ ಹೆಣ್ಮಗಳಿದ್ರೆ ತಂದೆ ತಾಯಿರು ಎಷ್ಟು ಖುಷಿಯಿಂದ ಆ ವಾತಾವರಣ ಯಾವ ರೀತಿ ಇರ್ತದೆ ಅಂತಂದ್ರೆ ಮನೆ ಮನೆಗೆ ಆ ಮಗಳೇ ಮಹಾಲಕ್ಷ್ಮಿ ಅನ್ನೋ ತರ ನಾವೆಲ್ಲರೂ ಕೂಡ ನೋಡ್ತಾ ಇರ್ತೀವಿ.
ಮಾಧ್ಯಮ ಸಹ ಪ್ರಮುಖರಾದ ಕೈಲಾಶ್ ಮಾಳಗೆ ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ. ಫಯಾಜ್ ಎಂಬ ಜಿಹಾದಿ ಮನಸ್ಥಿತಿಯ ಮುಸ್ಲಿಂ ಯುವಕ ಲವ್ ಜಿಹಾದ್ ಹೆಸರಿನಲ್ಲಿ ನೇಹಾ ಹಿರೇಮಠ್ ಎಂಬ ಹುಡುಗಿಯನ್ನು ಪ್ರೀತಿಸುವಂತೆ ಒತ್ತಾಯ ಮಾಡಿದಾಗ ಪ್ರೀತಿಯನ್ನು ನಿರಾಕರಿಸಿದ ಆತಳನ್ನು ಒಂಬತ್ತು ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ.
ಅಂಥ ಒಬ್ಬ ಮುದ್ದಿನ ಮಗಳು, ಅವ್ರ ತಾಯಿ ಹೇಳ್ತಾಳೆ ಮೊನ್ನೆ ನ್ಯೂಸ್ ಚಾನೆಲ್ ಅಲ್ಲಿ, ನನ್ನ ಮನೆಯಲ್ಲಿ ಇಡೀ ಅನೇಕ ಸಂಘಟನೆಗಳು ಕೂಡ ಇದರ ವಿರೋಧವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನ ಖಂಡನೆ ಮಾಡ್ತೇವೆ. ನಿಮ್ಮ ಪಕ್ಷದ ಒಬ್ಬ ಜನಪ್ರತಿನಿಧಿಯ ಮಗಳು, ಅವಳಿಗೆ ಇಂಥ ಹತ್ಯೆ ಆದಾಗ ಅವ್ರ ತಂದೆ ಕೂಡ ಹೇಳ್ತಾರೆ, ಇದನ್ನೇನಾದ್ರೂ ಸರ್ಕಾರ ಮುಚ್ಚಿಟ್ರೆ ನನ್ನ ಮಗಳ ಮೇಲೇನೆ ಅಪವಾದ ಮಾಡಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಮಾತನ್ನ ಆ ಒಂದು ನೇಹಾನ ತಂದೆಯವರು ಉಲ್ಲೇಖ ಮಾಡಿದ್ದಾರೆ.
ಇಂತಹ ಹೃದಯ ವಿದ್ರಾವಕ ಘಟನೆಯನ್ನು ಕಂಡು ವಿದ್ಯಾರ್ಥಿಗಳಲ್ಲಿ ಭಯ ಹುಟ್ಟಿಸಿದೆ. ಇದೊಂದೇ ಅಲ್ಲದೆ ರಾಜ್ಯದ ಹಲವೆಡೆ ಜಿಹಾದಿ ಮನಸ್ಥಿತಿ ಇರುವ ಮುಸ್ಲಿಂ ಯುವಕರು ಹಿಂದೂ ಯುವಕರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಕೊಡಗು ಜಿಲ್ಲೆಯ ಸಿದ್ದಾಪುರದ ಸಮೀಪ ವಾಲ್ನೋರಾ ಬಳಿ ಹಿಂದೂ ಯುವಕರ ಮೇಲೆ ಕಾರು ಹಾಯಿಸಿ ಇವರ ಜೀವ ತೆಗೆದಿದ್ದಾರೆ. ನರೇಂದ್ರ ಮೋದಿಜಿಯವರ ಮೇಲೆ ಹಾಡು ಬರೆದಿದ್ದಕ್ಕೆ ಲಕ್ಷ್ಮೀನಾರಾಯಣ ಎಂಬ ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಅಂದ್ರೆ ಅವರ ಪಕ್ಷದ ಜನಪ್ರತಿನಿಧಿಗೂ ಕೂಡ ಒಂದು ಅವ್ರ ಮೇಲೆ ಭರವಸೆ ಇಲ್ಲ. ನನ್ನ ಮಗಳ ಮೇಲೆ ಏನಾದ್ರೂ ಅಪವಾದ ಹಾಕಿ ಆ ಫಯಾಜ್ ನನ್ನ ರಿಲೀಸ್ ಮಾಡ್ತಾರೇನೋ, ಅವನಿಗೆ ಶಿಕ್ಷೆಗೆ ಒಳಗ ಒಳಪಡಿಸೋದಿಲ್ಲೇನೋ ಅನ್ನುವಂತ ಭಯ ಅವ್ರ ತಂದೆಯಲ್ಲೂ ಕೂಡ ಕಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ.
ರಾಮನವಮಿಯಂದು ಜೈ ಶ್ರೀರಾಮ್ ಘೋಷಣೆ ಕೂಗಿದ ಯುವಕರ ಕಾರಿಗೆ ಅಡ್ಡಗಟ್ಟಿ ಅಲ್ಲಾಹು ಅಕ್ಬರ್ ಕೂಗುವಂತೆ ಒತ್ತಾಯಿಸಿ ಹಲ್ಲೆ ಮಾಡಿದ್ದಾರೆ. ಇಂತಹ ಹಲವಾರು ಘಟನೆಗಳು ಕಾಂಗ್ರೆಸ್ನವರ ಆಡಳಿತದಲ್ಲೇ ನಡೆಯುತ್ತವೆ.
ಅದ್ರ ಜೊತೆಗೆ ಬಹಳಷ್ಟು ಕಡೆಗಳಲ್ಲಿ ಈ ಹತ್ತು ತಿಂಗಳಲ್ಲಿ ಕೊಡಗು ಜಿಲ್ಲೆಯ ಸಿದ್ದಾಪುರ ಸಮೀಪನಲ್ಲಿ ಇರ್ತಕ್ಕಂಥ ಮಾಲ್ನೂರ್ ಬಳಿ ಅಲ್ಲೂ ಕೂಡ ಚುನಾವಣೆಯ ಪ್ರಚಾರದಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಮೇಲೆ ಹಿಟ್ ಅಂಡ್ ರನ್ ಕೇಸ್ ಕೂಡ ಆಯ್ತು.
ಇವರ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ, ಹಿಂದೂ ವಿರೋಧಿ ನೀತಿ ನಾಡಿನ ಸಮಸ್ತ ಹಿಂದೂಗಳನ್ನು ಕೆರಳಿಸಿದೆ. ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಹೇಳಿದರು. ಈ ಹತ್ಯೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಸೋಮವಾರ ಮುಂಜಾನೆ ಹತ್ತು ಗಂಟೆಗೆ ಚಿಕ್ಕೋಡಿ ನಗರದಲ್ಲಿ ಎಲ್ಲಾ ಸಂಘಟನೆ ಕಾರ್ಯಕರ್ತರು, ವಿದ್ಯಾರ್ಥಿಗಳು, ತಾಯಂದಿರು, ಪಾಲಕರು ನಾಳಿನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಅದರಲ್ಲಿ ಶಿವನಗೌಡ ರಾಮಪ್ಪ ಅಂತಕ್ಕಂಥವ್ರು ಮೃತಪಟ್ಟರು. ಯಾಕಂದ್ರೆ ಇದನ್ನು ಕೂಡ ಗಂಭೀರವಾಗಿ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಮತ್ತೆ ಉಳಿದಂತ ಕಾರ್ಯಕರ್ತರು ಗಂಭೀರವಾದಂತ ಸ್ಥಿತಿಯಲ್ಲಿ ಇವತ್ತು ಆಸ್ಪತ್ರೆಯಲ್ಲಿದ್ದಾರೆ.
Bureau report Gangadhar Shiragavi, G S five T V Kannada news, Chikkodi.
ಅದರಲ್ಲಿ Arshad ಮತ್ತು Shaukat ಎಂಬವರನ್ನ ಪೊಲೀಸರಿಗೆ ಇವ್ರನ್ನ ಒಪ್ಸಿದ್ರು ಕೂಡ ನಮಗೆ ಬೇಕಾದ ರೀತಿಯಲ್ಲಿ ನ್ಯಾಯ ಒದಗಿಸಿಲ್ಲ. ಯಾಕಂದ್ರೆ ಚುನಾವಣೆ ಪ್ರಚಾರದ ವೇಳೆಯಲ್ಲಿ ನಮ್ಮ ಹಿಂದೂ ಮಕ್ಕಳ ಮೇಲೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಪ್ರಚಾರ ಮಾಡೋರ ಮೇಲೆ ಈ ರೀತಿ ಹಲ್ಲೆಗಳಾಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಮೋದಿ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಿಜವಾಗ್ಲೂ ಕೂಡ ನಮ್ಮ ದೇಶದ ಇತಿಹಾಸದಲ್ಲಿ ಒಬ್ಬ ದೈವಿ ಪುರುಷರಾಗಿ ನಮಗೆ ಪ್ರಧಾನಿಗಳಾಗಿ ಸಿಕ್ಕಿದ್ದಾರೆ. ಅಂಥ ಒಬ್ಬ ಪ್ರಧಾನಮಂತ್ರಿಯವರ ಮೇಲೆ ಹಾಡನ್ನ ಕಟ್ಟಿ ಒಬ್ಬ ಯುವಕ ಆ ಹಾಡನ್ನ ಹೇಳ್ತಕ್ಕ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಲ್ಲೂ ಕೂಡ ಯುವಕರಿಂದ ಬೇರೆ ಆ.
ಅಲ್ಪಸಂಖ್ಯಾತ ಯುವಕರಿಂದ ಅವನ ಮೇಲೆ ಹಲ್ಲೆ ಆಗ್ತದೆ. ಅದು ಕೂಡ ನಾವು ನೋಡ್ ನೋಡ್ತಾ ಇರ್ಬೇಕಾದ್ರೆ ಈ ಒಂದು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ ಅನ್ನೋದು ಇಡೀ ನಾಡಿನ ಜನರಿಗೆ ಅದು ಗೊತ್ತಾಗಿರುವಂಥದ್ದಾಗಿದೆ. ಹಾಗಾಗಿ ಇದನ್ನೆಲ್ಲಾನು ಕೂಡ ನೋಡಿದಾಗ ಬಹಳಷ್ಟು ರೀತಿಯಲ್ಲಿ ನಾವು ಈ ಒಂದು ಕರ್ನಾಟಕ ನಾಡಿನಲ್ಲಿ ಯಾರು ಕೂಡ ಸುರಕ್ಷತೆಯಾಗಿಲ್ಲ. ನಮ್ಮ ಮಹಿಳೆಯರು, ಯುವತಿಯರು ಮತ್ತು ನಮ್ಮ ಯುವಕರು ಕೂಡ ಸುರಕ್ಷತೆಯಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ನಾವು ಹಲವಾರು ಘಟನೆಗಳ ಮುಖಾಂತರ ಇವತ್ತು ನಾವು ನೋಡ್ತಾ ಇದ್ದೀವಿ. ವಿದ್ಯಾರಣ್ಯಪುರದಲ್ಲಿ ರಾಮನವಮಿಯನ್ನ ಮುಗಿಸಿ, ಯಾಕಂದ್ರೆ ರಾಮನವಮಿ ನಮ್ಮ ದೇಶದ ಎಲ್ಲರ ಒಂದು ಕನಸು, ಶ್ರೀರಾಮಚಂದ್ರರ ಒಂದು ಭಕ್ತಿ ಭಾವದಿಂದ ಆ ರಾಮನವಮಿಯನ್ನ ಮುಗಿಸಿ ಜೈ ಶ್ರೀರಾಮ್ ಅಂತ ಹೇಳಿ ಒಂದು ಘೋಷಣೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲೂ ಕೂಡ ಮ ಅನೇಕ ಯುವಕರು ಬಂದು ಅವರಿಗೆ ಆ ಅದನ್ನ ಹಾಕೋದಿಕ್ಕೆ ನಿಷೇಧ ಮಾಡ್ತಾರೆ. ಅದಷ್ಟೇ ಅಲ್ಲ, ಅವರಿಗೆ ಕೂಡ ಅನೇಕ ರೀತಿಯಲ್ಲಿ ಅವರಿಗೆ ಹೊಡೆದಾಟನು ಕೂಡ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ನಮ್ಮ ಹಿಂದೂಗಳಿರ್ಬೋದು, ಹಿಂದೂ ಧರ್ಮದ ಪರವಾಗಿ ಇರ್ಬೋದು, ಯಾವುದೇ ರೀತಿಯ ಘೋಷಣೆಯನ್ನ ಕೂಗಿದಾಗ, ಯಾವುದೇ ರೀತಿಯ ಕೆಲಸವನ್ನ ಮಾಡಿದಾಗ ರಾಷ್ಟ್ರಾಭಿಮಾನವನ್ನ ನಿರ್ಮಾಣ ಮಾಡತಕ್ಕಂಥ ಕೆಲವೊಂದು ವಿಷಯಗಳನ್ನ ಯುವಕರು ಹೇಳ್ತ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲನೂ ಕೂಡ ನಮ್ಮ ವಿರುದ್ಧವಾಗಿ ಆ ಮಕ್ಕಳಿಗೆ, ಆ ಯುವಕರಿಗೆ, ಆ ಜನತೆಗೆ ತ್ರಾಸ ಕೊಡುವಂತ ಒಂದು ಕಾರ್ಯ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ. ಹನ್ನೊಂದು ತಿಂಗಳಲ್ಲಿ ಎಷ್ಟೊಂದು ಹೇಳಬೇಕು ಅಂದ್ರೆ ಅಷ್ಟು ಉದ್ದು ಲಿಸ್ಟ್ ನಮ್ಮ ಹತ್ರ ಇರ್ತದೆ. ಹಾಗಾದ್ರೆ ಹಾವೇರಿಯಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರ ಒಬ್ಬ ಮಹಿಳೆ ಮೇಲೆ ಆಗ್ತದೆ. ಅದು ಕೂಡ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ಆ ಪ್ರಕರಣವನ್ನ ಮುಚ್ಚಿಡಲ್ಪಡುತ್ತದೆ. ಅದೇ ರೀತಿ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಎಲ್ಲರೂ ಕೂಡ ನಾವು ಬೆಳಗಾವಿ ಅಧಿವೇಶನದಲ್ಲಿದ್ದಾಗ ನಮ್ಮ ಈ ಭಾಗದ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತ ಅವರ ಕ್ಷೇತ್ರದಲ್ಲಿ ಒಂಟಮೂರಿಯಲ್ಲಿ ಕೂಡ ಒಬ್ಬ ದಲಿತ ಹಿಂದುಳಿದಂತ ಒಬ್ಬ ಮಹಿಳೆಯನ್ನ ನಿರ್ವಿಸ್ತ್ರಗೊಳಿಸಿ ಅವಳ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಉದಾಹರಣೆ ಕೂಡ ನಾವು ಬೆಳಗಾವಿಯಲ್ಲಿ ನೋಡ್ತಾ ಇದ್ದೀವಿ. ಶಿವಮೊಗ್ಗದಲ್ಲೂ ಕೂಡ ಔರಂಗಜೇಬ್ ದ್ವಾರವನ್ನ ನಿರ್ಮಿಸಿ ಅಲ್ಲೂ ಕೂಡ ಒಂದು ಭಯದ ವಾತಾವರಣವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ. ಇದನ್ನೆಲ್ಲಾನು ಕೂಡ ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಹನ್ನೊಂದು ಅಂತಕ್ಕಂಥ ಒಂದು ವಾತಾವರಣ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ನನಗ ಹೇಳಕ್ ಬಯಸ್ತೀನಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವರೆಲ್ಲ ಗ್ಯಾರಂಟಿಗಳು ಕೊಡಬೇಕು.